பிரார்ப்பாட்சியா ஆர் குழந்தை கர்நாடக முக்கியம 우리 아메리카나, 아메리카아메리카리카나아메 아메리카나, 아메리카나, 아메 아메리카나, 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 리카나 아메리카나, 아리카나아리카아메나 아메리카나, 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 아메리카 ಇವತ್ತು ಕೂಡ ನಾವು ಸ್ಮರಣೆ ಮಾಡಬಹುದು ಇವತ್ತು ಏನು ಏನಿದೆ ಅನ್ನ ಬಸ್ ಸ್ಟ್ಯಾಂಡ್ ಇದೆ ವರ್ಷಗಳಿಂದ ಹಿಂದೆ ಈ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿ ಮತ್ತು ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಬಹಳ ಉತ್ತರದಲ್ಲಿ ಕೆಲಸ ಮಾಡಿ ರಾಷ್ಟ್ರದ ಒಂದು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಪಾರ್ಲಿಮೆಂಟರಿ ಬೋರ್ಡ್ ಸದಸ್ಯರಾಗಿ ಒಂದು ರಾಷ್ಟ್ರ ಮಟ್ಟದ ರಾಜಕಾರಣದಲ್ಲೂ ಅತ್ಯಂತ ಪ್ರಭಾವಿ ನಾಯಕರಾಗಿ ಆ ಚಿಕ್ಕ ವಯಸ್ಸಿನಲ್ಲಿ ಕರ್ನಾಟಕ ಕಂಡ ಎರಡು ಅವಧಿಯಲ್ಲೇ ಅವರು ಶಾಸಕ ಸಚಿವ ವಿರೋಧ ಪಕ್ಷದ ನಾಯಕ ಹಾಗೂ ಮುಖ್ಯಮಂತ್ರಿ ಕೂಡ ಬರೇ ಆಗುವಂತರೇ ಮುಂದೊಬ್ಬರೇ ಮತ್ತು ಮೂಲಕ ಎಲ್ಲರಿಗೂ ಎಲ್ಲಂತೂರ್ಣ ರಾಷ್ಟ್ರೀಯ ಪ್ರಾರಂಭವಾಗಿ ನಡೆಯುತ್ತಾ ಇದೆ. ಇದರ ಅಧ್ಯಕ್ಷತೆ ನವೆಲ್ಲಾ ಚಕ್ಕರೆ mukina ಸಚ್ಚಿಯಣ್ಣ ಇರಂದಾ ಆರು ಕರ್ನಾಟಕ ರಾಜ್ಯದ ರಚನಾ ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಪಿ.ಪುರಮೈನರ ಅನುದ ಅಸುನ್ನನ ನೆವೆನೆ ಹಾಗೆ ಅವರ ಜೊತೆ ಇದ್ದಾರೆ ಕರ್ನಾಟಕ ರುತ್ತಡಿಯ ಮುತ್ತಳಿಯ ಆವರಣ ಕೆಂಪೇಗೌಡ ಬಸ್ ನಿಲ್ದಾಣ ಕೆಂಪೇಗೌಡ ಟರ್ಮಿನಲ್ ಇವತ್ತು ಕೂಡ ನಾವು ಸ್ಮರಣೆ ಮಾಡಬಹುದು ಇವತ್ತು ಏನಿದೆ ಮೆಜಿಸ್ಟಿಕ್ಕಿನ ಬಸ್ ಸ್ಟ್ಯಾಂಡ್ ಇದೆ ಅಂದು ನಲವತ್ತು ವರ್ಷಗಳಿಂದ ಹಿಂದೆ ಈ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿ ಮತ್ತು ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಬಹಳ ಉತ್ತರದಲ್ಲಿ ಕೆಲಸ ಮಾಡಿ ರಾಷ್ಟ್ರದ ಒಂದು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಪಾರ್ಲಿಮೆಂಟರಿ ಬೋರ್ಡ್ ಸದಸ್ಯರಾಗಿ ಒಂದು ರಾಷ್ಟ್ರ ಮಟ್ಟದ ರಾಜಕಾರಣದಲ್ಲೂ ಅತ್ಯಂತ ಪ್ರಭಾವಿ ನಾಯಕರಾಗಿ ಆ ಚಿಕ್ಕ ವಯಸ್ಸಿನಲ್ಲಿ ಕರ್ನಾಟಕ ಕಂಡ ಎರಡು ಅವಧಿಯಲ್ಲೇ ಅವರು ಶಾಸಕ ಸಚಿವ ವಿರೋಧ ಪಕ್ಷದ ನಾಯಕ ಹಾಗೂ ಮುಖ್ಯಮಂತ್ರಿ ಕೂಡ ಆಗುವಂತ